ಓಕೆ ಶ್ರೇಯ, ನಿನ್ನ ಬೇಬಿ ಶ್ಯಾಮಿಲಿ ಬೇಬಿ ಶ್ಯಾಮಿಲಿ ಅಂತಾರಲ್ವಾ, ಅದು ನಿನಗೆ ಖುಷಿ ಆಗುತ್ತಾ ಬೇಜಾರಾಗುತ್ತಾ?
ತುಂಬ ಖುಷಿ.
ಯಾಕೆ ನೀನು ಹಾಗೆ ಇದೆಯಾ?
ಹೌದು ಹೌದು ಹೌದು.
ನಿಜ ಹೇಳಬೇಕು, ಮಮ್ಮಿ ಹೊಡಿತಾರ ನಿನಗೆ?
ಹ್ಮ್ ಹ್ಮ್ ಇಲ್ಲ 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 ಇಲ್ಲ. ಇಷ್ಟ.
ಸ್ಕೂಲಿಗೆ ಹೋಗೋದು ಇಷ್ಟ ಇಲ್ಲ.
ಥು, ಎಲ್ಲದೂ ಇಷ್ಟ.
ಫೋಟೋನಲ್ಲಿ.
ಮಗಳಿಗೆ ಇವಾಗ ಬರ್ತಿರೋ ಆಫರ್ ಎಲ್ಲ ಹೇಗಿದೆ?
ಮಾಡ್ತಿದೆ ಹಂಗ.
ಆಫರ್ಸ್ ಎಲ್ಲ ತುಂಬ ಚೆನ್ನಾಗಿದೆ ನಿಜವಾಗ್ಲೂ. ಒಳ್ಳೊಳ್ಳೆ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳೆಲ್ಲ ಕೇಳ್ತಾ ಇದ್ದಾರೆ.
ಬಟ್ ಏನಾಗ್ತದೆ ಅಂತಂದರೆ, ಓಕೆ ಆಡಿಷನ್ ಅಟೆಂಡ್ ಮಾಡ್ತೀವಿ, ಅಟೆಂಡ್ ಮಾಡಾದ್ಮೇಲೆ ಶಾರ್ಟ್ ಲಿಸ್ಟ್ ಆಗಿದ್ದೀರಾ, ಪೇಮೆಂಟ್ ಎಷ್ಟು ಅಂತ ಫುಲ್ ಡೀಟೇಲ್ಸ್ ಕೇಳ್ತಾರೆ. ಅದಾದ ನಂತರ ನಮ್ಗೆ ಯಾವುದೇ ಫೋನ್ ಕಾಲ್ಸ್ ಬರಲ್ಲ, ಏನಿಲ್ಲ. ಆಮೇಲೆ ಟಿ ವಿಲಿ ನೋಡ್ತಾ ಇದ್ರೆ ಓಕೆ ಇದಿಲ್ಲಿ ಸ್ಟಾರ್ಟ್ ಆಗಿದೆ ಹೀಗೆ ಅನಿಸುತ್ತೆ ನಮಗೆ. ನಮ್ಗೆ ಹಾಗೆ ಹೆಂಗಪ್ಪ ಅಂತಂದರೆ ಕರೆಸ್ಬಿಟ್ಟು ಕಳಿಸೋದು ಈ ಥರ ಆಗ್ತಾಯಿದೆ. ನಾನು ಅದಕ್ಕೆ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಈ ಶ್ರೀಯನ್ ಮೂವಿದು ಅಷ್ಟೇ, ಯಾವುದೇ ಆಡಿಷನ್ ಅಟೆಂಡ್ ಮಾಡಿಲ್ಲ ನಾವು. ಡೈರೆಕ್ಟರ್ ಸರ್ ಅವಿರಾಮ್ ಅಂತ ಹೇಳ್ಬಿಟ್ಟು, ಅವಿರಾಮ್ ಕಂಠೀರವ ಅಂತ, ಅವರು ಇವ್ರದ್ದು ಇವಳ್ದು ಯಾವುದೇ ಆಡಿಷನ್ ಇಲ್ಲದೆ ಡೈರೆಕ್ಟಾಗಿ ಮೂವಿಗೆ ಕರೆದು ಚಾನ್ಸ್ ಕೊಟ್ಟಿದ್ದಾರೆ.
ಬೇಬಿ ಶ್ರೀಯಾ ಬಗ್ಗೆ ಮಾತಾಡಬೇಕು ಅಂದರೆ ಭಾಳ ಖುಷಿ ಆಗುತ್ತೆ. ಯಾಕೆಂದರೆ ನನ್ನ ಕರಳೆ ಚಿತ್ರಕ್ಕೆ ಶ್ರೀಯಾ ಒಂದು ಒಂದು ಅದೃಷ್ಟ ದೇವತೆ ಇದ್ದಂಗೆ. ಕರಳೆ ಅಂತ ಒಂದು ಚಿತ್ರನ ನಾನು ಮಾಡಬೇಕು ಅಂದ್ಕೊಂಡಾಗ ಅದಕ್ಕೊಂದು ಸ್ಟ್ರಾಂಗ್ ಆಗಿರೋ ಒಂದು ಒಂದು ಮಗು ಒಂದು ಪಾತ್ರ ಬೇಕಾಗಿತ್ತು. ಆ ಪಾತ್ರ ಎಲ್ಲಿ ಅಂತ ತುಂಬ ಹುಡುಕ್ಬೇಕಾದ್ರೆ ಕರ್ನಾಟಕದಲ್ಲಿ ನನ್ನ ಧರ್ಮಪತ್ನಿ ಶ್ರೀಯಾ ಫಾಲೋವರ್ ಸೋಷಿಯಲ್ ಮೀಡಿಯಾನಲ್ಲಿ ಸೋಷಿಯಲ್ ಮೀಡಿಯಾನಲ್ಲಿ ಭಾಳ ಟ್ರೆಂಡ್ ಈ ಹುಡುಗಿ, ಭಾಳ ಒಂಥರ ಲವಲವಿಕೆ, ಭಾಳ ಖುಷಿ, ಅಯ್ಯೋ ಸಿಕ್ಕಾಪಟ್ಟೆ ಫಾಲೋವರ್ಸ್ಗೆ ಖುಷಿ ಕೊಡ್ತಾ ಇರೋಂಥ ಒಂದು ಮಗು. ಮಗುಲಿರೋಂಥ ಮುಗ್ಧತೆ, ಆ ಮಾತು, ಆ ತೊದಲು ಅದನ್ನೆಲ್ಲ ನೋಡಿದಾಗ ತುಂಬ ಇಂಪ್ರೆಸಿವ್ ಅನ್ನಿಸ್ತು.
ಸಖತ್ ತರಲೆ ಇದ್ಲು ಅವಾಗ. ಅವರೇ ಶ್ರೀಯನ್ ಗುರುಗಳು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ.
ಇವಳು ಅದನ್ನು ಉಳಿಸ್ಕೊಂಡು ಇದ್ದಾಳೆ. ಇದಾಗ ಹೇಗೋ ಆಡಿಷನ್ ಇಲ್ಲದೆ ಏನೋ ಬಂದಿದ್ದಾಳೆ, ಏನೋ ಸುಮ್ಮನೆ ನಿಲ್ತಾಳೆ ಅಂತಲ್ಲ, ನೈಟ್ ಟೂ ಓ ಕ್ಲಾಕ್ವರೆಗೂ ಅವರಿಗೆ ಸಪೋರ್ಟ್ ಮಾಡಿದ್ದಾಳೆ ಆ್ಯಕ್ಟ್ ಮಾಡಿಬಿಟ್ಟು ನೈಟು. ಅಷ್ಟು ಅಂದರೆ ಈಗ ನಮಗೆ ಒಂದು ಟ್ವೆಲ್ ಓ ಕ್ಲಾಕ್ ಅಷ್ಟೊತ್ತಿಗೆ ನಿದ್ದೆ ಎಳೆಯುತ್ತೆ, ಟೂ ಓ ಕ್ಲಾಕ್ವರೆಗೂ ಶೂಟೆಲ್ಲ ಮಾಡಿಕೊಟ್ಟಿದ್ದಾಳೆ ತುಂಬ ದಿನಗಳು ಇವಳು.
ನಿದ್ದೆ ಬರುತ್ತೆ.
ಕ್ಯಾಮ್ರಾ ಮುಂದೆ ಬಂದರೆ ಖುಷಿ ಒಂಥರ ನಮಗೆ ಹೆಂಗೆ ಅಂದರೆ ಇಡೀ ಸೆಟ್ಗೆ ಒಂದು ಜೋಶ್ ಬಂದ್ಬಿಡುತ್ತೆ. ಶ್ರೀಯಾ ಅಂದರೆ ಅಯ್ಯೋ ಸ ಅದು ಒಂಥರ ಎಕ್ಸ್ಟ್ರಾಡಿನರಿ ಪಾಸಿಟಿವ್ ವೈಬ್ಸ್. ಕರಳೆ ಸಿನಿಮಾಗೆ ಒಂದು ಅದೃಷ್ಟ ದೇವತೆ ಶ್ರೀಯಾ ಒಂದಾದ್ಮೇಲೆ ಒಂದಷ್ಟು ನನ್ನ ಚಿತ್ರದ ಒಂದಷ್ಟು ನಿಂತಿರೋ ಕೆಲಸಗಳಾಗಿರ್ಬೋದು, ಆಮೇಲೆ ಚಿತ್ರದ ಕಾರ್ಯಗಳಾಗಿರ್ಬೋದು, ಎಲ್ಲ ತುಂಬ ಸರಾಗವಾಗಿ ತುಂಬ ಚೆನ್ನಾಗಾಗಿದೆ. ಆಮೇಲೆ ಇನ್ಫ್ಯಾಕ್ಟ್ ಶ್ರೀಯ ಪಾತ್ರ ಬಗ್ಗೆ ಮಾತಾಡಬೇಕು ಅಂದರೆ ನಿಜವಾಗ್ಲೂ ಹೇಳ್ತಾ ಇದೀನಿ, it's an extraordinary. ಯಾಕಂದರೆ ಆ ಮಗು ಅಭಿನಯ ಮಾಡಿರೋದಿದೆಯಲ್ಲ, ನನಗೆ ಒಂದೊಂದು ಸಲ ಅಯ್ಯೋ ಈ ಆ್ಯಕ್ಷನ್ ಹೇಳಾದ್ಮೇಲೆ ಕಟ್ಟೇಳೋಕ್ಕೆ ಇಷ್ಟ ಆಗ್ತಾ ಇರಲ್ಲ, ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡೋಳು ಹುಡುಗಿ. ಹಿಂಗೆ ತಗೊಂತಾಳೆ ಏನಾದರೂ ಹೇಳಿದ್ರೆ, ಅಷ್ಟು ಹೈಪರ್ ಆ್ಯಕ್ಟಿವು, ಅಷ್ಟು I Q level ತುಂಬ ಚೆನ್ನಾಗಿದೆ ಆ ಮಗುಗೆ. ಬೇಬಿ ಶ್ರೀಯಾ ನನಗೆ ಸಿಕ್ಕಿರೋದು, ನನ್ನ ಕರಳೆಗೆ ಸಿಕ್ಕಿರೋದು ನಿಜವಾಗ್ಲೂ ನನ್ನ ಅದೃಷ್ಟ, ನನ್ನ ಕರಳೆ ಅದೃಷ್ಟ.
ನನ್ನ ಮಗಳ ಬಗ್ಗೆ ನನಗೆ ಹೆಮ್ಮೆ ಇದೆ.
ಹೆಮ್ಮೆ ಇದೆ ನಿಜವಾಗ್ಲೂ.
ಹೇಗಪ್ಪ ಅಂತಂದರೆ ಅವಳು ಕೊಟ್ಟಿರೋ ಪಾತ್ರನ, ಅವಳಿಗೆ ಕೊಟ್ಟಿರೋ ಕೆಲಸನ ಅದನ್ನ ಕ್ಲೀನಾಗಿ ನಿರ್ವಹಿಸ್ತಾಳೆ ಅವಳು.
ಹ್ಮ್.
ಅದರಲ್ಲಿ ಯಾವುದೇ ಡೌಟ್ ಇಲ್ಲ.
ಹೌದು. ಹ್ಮ್.
ಬಟ್ ಈ ಈ ಥರ
ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ತುಂಬಾ ನೋಡಿದ್ದೀವಿ ನಾವು ಮಗುವನ್ನ. ಅಂದ್ರೆ ಮಗು ತುಂಬಾ ಟ್ಯಾಲೆಂಟ್ ಅಂತ ಎಲ್ರಿಗೂ ಗೊತ್ತು ನೋಡಿದವರಿಗೆಲ್ಲ. ಇಂಥ ಮಗುನ ಮಕ್ಕಳು ಆಕ್ಟಿಂಗ್ ಅಲ್ಲಿ ಸಿಗೋದೇ ಕಷ್ಟ. ಇಂಥ ಮಗುನ ಕರೆಸಿ ಆಡಿಷನ್ ಮಾಡಿ ಏನು ಹೇಳದೆ ಮಾಡೋರ್ಗೆ ಮಾಡೋರ್ ಬಗ್ಗೆ ನಿಜವಾಗಿ ಬೇಜಾರಿದೆ ಅದ್ರಲ್ಲಿ.
ಬೇಜಾರಿದೆ, ಹೌದು. ಅಂದರೆ ಅದು ಹೇಗಪ್ಪ ಅಂತಂದರೆ ಇವಾಗ ಇವ್ರದ್ದು ಕೆಲಸ ಬಿಟ್ಟು ಈ ಮಗುನ್ನು ಎತ್ಕೊಂಡು ಅವರು ಹೇಗೆ ಹೇಳ್ತಾರೆ ಅಂದರೆ ಇವಾಗ ಆಡಿಷನ್ದು ನೆಕ್ಸ್ಟ್ ಡೇ ಆಡಿಷನ್ ಅಂದರೆ ಇವತ್ತು ಆಡಿಷನ್ ಇದೆ ಇವತ್ತು ಅಂತ ಅಂದ್ಬಿಟ್ಟು ಕಾಲ್ ಮಾಡಿ ಹೇಳ್ತಾರೆ.
ಹೌದು. ಹ್ಮ್.
ನಾವು ಹೆಂಗಂದರೆ ಟ್ರೈನ್ ಸಿಗಲ್ಲ, ಕಾರ್ ಸಿಗಲ್ಲ, ಏನೇನೋ ಪ್ರಾಬ್ಲಮ್ಸ್ ಇರುತ್ತೆ, ಎಲ್ಲ ಬಿಟ್ಟು ನಾವು ಹೊರಟಿರ್ತೀವಿ. ಬಟ್ ಅಲ್ಲಿ ಹೋಗಿ ಇಲ್ಲಿಗೆ ಬರೋಷ್ಟ್ರೊಳಗಡೆ ಇನ್ನೇನೋ ಆಗೋಗಿದ್ದಾಗ ಓಕೆ ಬಿಟ್ಟಾಗ ಗುರು, ಇದು ಏನಿಗೆ ಬೇಕು ನಮ್ಗೆ, ಈ ಟಿ ವಿ ಸೀರಿಯಲ್ಸ್ ಎಲ್ಲ ಏನಿಗೆ ಬೇಕು ಅಂತ ಅನ್ಸ್ಬಿಡುತ್ತೆ.
ಹ್ಮ್.
ಬಟ್ ಅಭಿರಾಮ್ ಸರ್ನ ಮಾತ್ರ ಈ ಎಲ್ಲ ಟೈಮಲ್ಲೂ ನೆನೆಸ್ಕೋತೀವಿ ನಾವಂತೂ.
ನೆನೆಸ್ಕೋತೀವಿ. ಹೌದು. ಹ್ಮ್.
ಹ್ಮ್. ಎಲ್ಲ ಸಕ್ಸಸ್ ಮ್ಯಾನ್ಗಳ ಹಿಂದೆ ಕೂಡ ಏನೋ ಫಸ್ಟ್ ಫೇಲ್ಯೂರ್ ಇರುತ್ತಂತೆ. ಅದೇ ತರ ಈ ಮಗಳದ್ದು ಕೂಡ ಹಾಗೆ ಏನಾದ್ರು ಆಗಿದ್ರು ಕೂಡ ನೆಕ್ಸ್ಟ್ ಇದು ಒಳ್ಳೆ ಹಿಟ್ ಆಗುತ್ತೆ ಅಂತಾನೆ ನಿರೀಕ್ಷೆ ಮಾಡ್ಬೋದು ನಾವು.
ಹೌದು,
ಹೌದು.
ಹೆತ್ತಾಗುತ್ತೆ.
ಹ್ಮ್. ಈ ಸೋಷಿಯಲ್ ಮೀಡಿಯಾ ವಿಡಿಯೋಗಳೆಲ್ಲ ವೈರಲ್ ಆದವರೆಲ್ಲ ತುಂಬಾ ಚೆನ್ನಾಗಿ ಅಂದ್ರೆ ರಿಹರ್ಸಲ್ ಮಾಡಿ ಆಕ್ಟ್ ಮಾಡಿದಾಗೆ ಮಾಡುತ್ತೆ ಮಗು.
ಗೊತ್ತಾಗುತ್ತೆ.
ಅಂದ್ರೆ ಒಂದೇ ಟೇಕ್ ಅಲ್ಲಿ ಅದೇ ತರ ರಿಯಾಕ್ಟ್ ಮಾಡುತ್ತಾ ಅಥವಾ ನೀವು ಕಲಿಸ್ಕೊಡ್ತೀರಾ, ಪ್ರಾಕ್ಟೀಸ್ ಮಾಡ್ತೀರಾ ಹೇಗೆ?
ಶ್ರೇಯನೇ ಹೇಳ್ತಾಳೆ ಅದಕ್ಕೆ.
ಹ್ಮ್.
ಮಾಡ್ತೇನೆ, ಅದು ಮಾಡ್ತೀನಿ.
ಹ್ಮ್. ಏನ್ ಮಾಡ್ತೀಯ, ಪ್ರಾಕ್ಟೀಸ್ ಮಾಡ್ತೀಯಾ ನೀನು?
ಅಲ್ಲ, ಡ್ಯಾಡಿ ಮಮ್ಮಿ ಹೇಳ್ಕೊಟ್ಟು ಪ್ರಾಕ್ಟೀಸ್ ಮಾಡಿ ನೀನು ವಿಡಿಯೋಸ್ ಮಾಡೋದಾ ಇಲ್ಲ ನೀನು ಡೈರೆಕ್ಟಾಗಿ ಮಾಡೋದಾ ಅಂತ ಅವ್ರು ಕೇಳ್ತಾರೆ.
ಡೈರೆಕ್ಟ್ ಆಗಿ ಮಾಡೋದು?
ಯಾರು ಹೇಳ್ಕೊಡಲ್ಲ, ನಾನೇ ಮಾಡ್ತೀನಿ.
ಹೌದಾ?
ಅಂದರೆ ಹೇಗಪ್ಪ ಅಂತಂದರೆ ಅವಳಿಗೆ ಗೊತ್ತಿಲ್ದಂಗೆ ಆ್ಯಕ್ಚುಲಿ ನಾವು ಶೂಟ್ ಮಾಡೋದು. ನ್ಯಾಚುರಲ್ ಔಟ್ಪುಟ್ ಬೇಕು ಅಂತ ಅಂದ್ಬಿಟ್ಟು ಅವಳಿಗೆ ಗೊತ್ತಿಲ್ದಲೇ ಶೂಟ್ ಮಾಡ್ತೀವಿ.
ಹೌದು. ಹ್ಮ್.
ಇವಳು ಹೆಂಗಪ್ಪ ಅಂತಂದ್ರೆ ಅವಳು ಪಟಾಕಿ ಥರ ಏನಿದೆ ಅದನ್ನ ಆನ್ ಸ್ಪಾಟಲ್ಲಿ ಹೇಳಿ ತೀರಿಸ್ತಾಳೆ ಅವಳು.
ಆನ್ ಸ್ಪಾಟ್ ಹೇಳ್ತಾಳೆ. ಹೌದು. ಹ್ಮ್.
ಬಟ್ ಅದೇ ನಾವು ನ್ಯಾಚುರಲ್ ಆಗಿ ಮಾಡೋದನ್ನ ಬ್ಯಾಡ್ ಕಮೆಂಟ್ಸ್ಗಳು ಬರುತ್ತೆ, ತುಂಬ ಬರುತ್ತೆ, ಅದೇ ಥರ ಹೇಳ್ಕೊಟ್ಟು ಮಾಡಿಸ್ತೀರಾ ಮಗುಗೆ ಅಂತ.
ಹೌದು.
ಬಟ್ ನಾವು ಯಾವುದೇ ಥರದಲ್ಲೂ ಶ್ರೀಮ ಕಾಲಿಡ್ಕ ನಾವು ಯಾವುದೇ ಥರದಲ್ಲೂ ಹೇಳ್ಕೊಟ್ಟು ಮಾಡಿಸೋದಿಲ್ಲ.
ಹ್ಮ್.
ಅವಳ್ದು ಏನಿದೆ ನ್ಯಾಚುರಲ್ ಔಟ್ಪುಟ್ ಆದಷ್ಟು ಆ ನ್ಯಾಚುರಲ್ ಔಟ್ಪುಟ್ನೇ ತೆಗೆಯೋದಕ್ಕೆ ನೋಡ್ತೀವಿ. ಎಕ್ಸಾಂಪಲ್, ನಾನು ಅವಳು ಜಗಳ ಆಡೋದೇನೆ, ಎಲ್ಲದನ್ನು ನ್ಯಾಚುರಲ್, ಅದು ಯಾವುದೂ ಹೇಳ್ಕೊಟ್ಟಲ್ಲ ಅಲ್ವಮ್ಮ?
ಹೌದು, ಹೌದು.
ಹೌದು, ಯಾರು ಹೇಳ್ಕೊಡಲ್ಲ, ನಾನೇ ಜಗಳ ಆಡ್ತೀನಿ ಹಂಗಾಗಿ.
ಸೊ ಹಾಗೆ.
ರೀಸೆಂಟ್ ಆಗಿ ನೀವು ತುಂಬಾ ಸೀರಿಯಸ್ ಆಗಿ ಜಗಳ ಆಡ್ದಾಗಿತ್ತು ಕೇಕ್ ವಿಷಯದಲ್ಲಿ.
ಆ, ಹೌದು, ಅವರು ನಿಜವಾಗ್ಲೂ ತುಂಬ ಎಮೋಷನ್. ನನ್ನ ಮಗಳಾಗಿ ಇವಾಗ ಒಂದು ಸಣ್ಣ ಪೀಸ್ನ ಹಿಂಗೆ ಇದು ಮಾಡಿಬಿಟ್ಲಲ್ಲ, ಅಳ್ತಿದ್ದಾಳಲ್ಲ ಅಂತೇಳಿ ಅವಳು ಕುತ್ಕೊಂಡು ಸಪ್ರೇಟಾಗಿ ಅಳುವಳು. ನಮಗೆ ಒಂದು ದೊಡ್ಡ ಕಷ್ಟ ಏನಂತ ಹೇಳಿದ್ರೆ ಬಿಡ್ಸೋದೇ ಒಂದು ದೊಡ್ಡ ಕಷ್ಟ.
ಇಬ್ರು ಮಕ್ಳ ತರ ಆಗ್ಬಿಟ್ರು ನಿಮ್ಗೆ.
ಅಯ್ಯೋ ನಿಜವಾಗ್ಲೂ ಹೌದು, ಇಬ್ರು ಮಕ್ಕಳಾಗಿ ಹೋಗ್ಬಿಟ್ಟಿದ್ರು
ಎರಡು ಮಕ್ಕಳನ್ನ ಮೇಂಟೈನ್ ಮಾಡೋದಕ್ಕೆ ಅಪ್ಪಂಗೆ ತುಂಬ ಕಷ್ಟ.
ನಿಜ.
ಹೌದಲ್ಲ ಅಪ್ಪ?
ಹಾಂ
ತ್ರೀ ಮಕ್ಕಳಾಗಿದ್ರೆ ಆಗುತ್ತೆ.
ಅಯ್ಯೋ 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 ಶ್ರೀಯಾ, ನಿಂಗೆ ಡ್ಯಾಡಿ ಇಷ್ಟನಾ ಮಮ್ಮಿ ಇಷ್ಟನಾ?
ಹ್ಮ್ ಹ್ಞೂ ಮಮ್ಮಿ.
ಮಾವ
ಬೆಳಗ್ಗೆ ಮೆಹಂದಿ ಕೊಂದು ಕೊಡ್ಸಕ್ಕೆ ನಾನು ಬೇಕು, ಇವಾಗ ಮಮ್ಮಿ ಬೇಕಾ? ಇವಾಗ ಹೋದ್ರೆ ನಾನು ನಿನಗೆ ಅದನ್ನು ಯೂಸ್ ಮಾಡೋಕೆ ಕೊಡಲ್ಲ ಆಯಿತಾ?
ಏ ಅಪ್ಪ, ಮಮ್ಮಿ ತೆಕ್ಕೊಟ್ಟದ್ ಬಿಡಪ್ಪ.
ಆರ್ ಸಿ ಬಿ ಇಷ್ಟನಾ ಸಿ ಎಸ್ ಕೆ ಇಷ್ಟನಾ?
ಸಿಸ್ಕೆ.
ಏಯ್ ಆರ್ ಸಿ ಬಿ ತಾನೇ ನೀನು ಬೆಳಗ್ಗೆ ಹೇಳಿದ್ದಪ್ಪು, ಈ ಥರ ಮೋಸ ಮಾಡತ್ತ. ಸರಿ ಕುತ್ಕೋ.
ಸಿಸ್ಕೆನೆ.
ಯಾಕೆ ಸಿ ಎಸ್ ಕೆ? ಅವ್ರು ಸೋತಿ ಮನೆಗೆ ಹೋದ್ರು.
ಧೋನಿ.
ಧೋನಿ ಇಷ್ಟ, ಓಕೆ. ಸಿ ಎಸ್ ಕೆ ಅಲ್ಲ, ಧೋನಿ ಇಷ್ಟನಾ?
ಅಮ್ಮ, ನಿಂಗೆ ಧೋನಿನ ಆಸಿಬ್ನ
ನಾನು ಧೋನಿ, ಆರ್ ಸಿ ಬಿ.
ನೋಡಿದ್ರೆ ಆಸಿಬ್ ಅಂದ್ರು.
ಹಾಂ ಹಾಂ ಶ್ರೇಯಾ,
ಓಕೆ, ಶ್ರೇಯ ಯಾವ ಕ್ಲಾಸ್ ಓದ್ತಾರೆ? ಬೇಡ.
ಹ್ಞೂ
ನಿಂಗೆ ಸ್ಕೂಲಿಗೆ ಹೋಗಕ್ಕೆ ಇಷ್ಟನಾ ವೀಡಿಯೋ ಮಾಡೋದಕ್ಕೆ ಇಷ್ಟನಾ?
ಸ್ಕೂಲ್.
ಸ್ಕೂಲು ಆಮೇಲೆ ವೀಡಿಯೋ ಮಾಡೋದಕ್ಕೆ ಇಷ್ಟ ಇಲ್ವಾ?
ಅಲ್ಲೂ ಕ್ಯಾಮ್ರಾ ಇಟ್ಕೊಂತಿರ್ತಾರೆ.
ಅಲ್ಲೇ
ವಿಡಿಯೋ ಮಾಡ್ಕೊಂಡು ಸ್ಕೂಲ್ಗೆ ಹೋಗ್ತೀಯಾ?
ಓಕೆ. ನಿನ್ಗೆ ಇವಾಗ she Shreya ಶ್ರೀಯಮ್ಮ, ನೀನು ಇವಾಗ ರೋಡಲ್ಲಿ ಹೋಗ್ತಾ ಇರ್ತೀಯ ಅಥವಾ ಎಲ್ಲೋ ಬಸ್ ಸ್ಟ್ಯಾಂಡಲ್ಲಿ ಎಲ್ಲಾದ್ರೂ ನೀನು ಇಳಿದಾಗ ನಿನ್ನ ಹತ್ರ ಬಂದು ಮಾತಾಡಿಸಿ ನಿನಗೆ ತುಂಬ ಪ್ರೀತಿ ಕೊಡ್ತಾರಲ್ವಾ, ಅದಕ್ಕೆ ನೀನು ಏನು ಹೇಳ್ತೀಯ?
ನೀವು ಫಸ್ಟ್ ಟೈಮ್ ಮಾಡಿಸ್ತೀರಲ್ಲಮ್ಮ? ಹ್ಞೂ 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 Thank you ಅಂತೆ.
ಅಷ್ಟೇನಾ? ನಿನಗೇನು ಅನಿಸುತ್ತೆ ಅದನ್ನೇ ಹೇಳು.
ಧನ್ಯವಾದ ಅಂತೆ.
ಧನ್ಯವಾದ ಅಂತ. ನಿನಗೇನು ಅನಿಸುತ್ತೆ ಅದನ್ನೇ ಹೇಳು.
Thank you ಅಂತೆ.
ಖುಷಿಯಾಗಲ್ವಾ?
ಖುಷಿ
ಬೇಜಾರಾಗುತ್ತಾ?
ದಾರಿ ಒಂದು
ಅದನ್ನೇ ಹೇಳು ಅಂತ ಹೇಳಿದ್ದು.
ನನಗೆ ತುಂಬ ಖುಷಿ ಆಗುತ್ತೆ.
ತುಂಬಾ ಖುಷಿ ಆಗುತ್ತೆ.
ತುಂಬ ಅಂದರೆ ಎಷ್ಟು ತುಂಬ? ಅಷ್ಟೊಂದಾ?
ಹ್ಞೂ
ಏನಕ್ಕೆ ಖುಷಿ ಆಗುತ್ತೆ ಅಷ್ಟೊಂದು?
ಏನಕ್ಕೆ ಖುಷಿ ಆಗುತ್ತೆ ಹೇಳು ಫಸ್ಟು.
ಯಾಕಂದ್ರೆ ಅವ್ರ ಪ್ರೀತಿ ಮಾಡಿದ್ರೆ ತುಂಬ ಖುಷಿ ಆಗುತ್ತೆ ಅದಕ್ಕೆ.
ನಿಜ ಹೇಳಬೇಕು, ಮಮ್ಮಿ ಹೊಡಿತಾರ ನಿನಗೆ?
ಹ್ಞೂ ಹ್ಞೂ ಇಲ್ಲ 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 ಇಲ್ಲ, ಮಮ್ಮಿ ಹೊಡೀತಾರೆ ಒಂದು ಚೂರು ಚೂರು ಅಷ್ಟೇ, ಚೂರು ಚೂರು
ಚೂರು ಚೂರು ರಕ್ಷಿ ಕೇಳಿಸ್ಕೊ ಕೇಳಿಸ್ಕೊ.
ಎಂತ ಎಂತಕ್ ಅಲ್ಲ, ಎಂತ ಹೊಡಿತೀನಿ?
ಚೂರು ಚೂರು ಇಷ್ಟೇ.
ಹಾಂ, ಏನಕ್ಕೆ ಹೊಡಿತಾರೆ,
ಏ ಎಂತ ಹೊಡಿತೀನಿ?
ನಾನು ತಪ್ಪು ಮಾಡ್ತೀನಿ ಒಂದು ಚೂರು ಚೂರಿಗೆ, ಚೂರು
ಏನೇನಕ್ಕೆ ಹೊಡಿತಾರೆ? ಹಾಂ,
ಏನೇನ್ ತಪ್ಪು ಮಾಡ್ತೀಯಾ?
ಎಲ್ಲ ತಪ್ಪು ಮಾಡ್ತೀನಿ.
ಎಲ್ಲ ತಪ್ಪು ಮಾಡ್ತಾಳೆ.
ಡ್ಯಾಡಿ ಹೊಡೆಯಲ್ವಾ?
ಇಲ್ಲ ಇಲ್ಲ ಇಲ್ಲ,
ಯಾವಾಗ್ಲಾದ್ರೂ ಹೊಡೆದಿದ್ದೀನಾ?
ಬೆನ್ನಿಗೆ ಹೊಡೆದಾಗ ನಾನು ಅದಕ್ಕಷ್ಟೇ ಜೋರು ಮಾಡಿದ್ದೀರ ಅಷ್ಟೇ
ಹಾಂ ಹಾಂ, ಜೋರು ಮಾಡಿದಾಗ ಭಯ ಆಯ್ತಾ? ಆ್ಯಕ್ಚುಲಿ ಒನ್ ಇಯರ್ ಆಯಿತು, ನಾನು ಸುಮ್ಮನೆ ನಿಂತಿದ್ದೆ, ಬೆನ್ನಿಗೆ ಟಪಾರ್ ಅಂತ ಹೊಡೆದ್ಬಿಟ್ಲು.
ಒಂಚೂರು.
ತಕ್ಷಣ ರಿಯಾಕ್ಟ್ ಆಗಿಬಿಟ್ಟಿದ್ದೆ. ಅದನ್ನು ಇವತ್ತಿನವರೆಗೂ ಹೇಳ್ತಾಳೆ ಅವಳು. ಹಾಂ, ಹೆದರ್ಕೋತಾಳೆ ಅದನ್ನು.
ಹೆದ್ರುಕೋತಾಳ ಅಪ್ಪಂಗೆ ಅಲ್ವಾ?
ಹ್ಞೂ
ಅವಾಗ ಏನು ಅನಿಸ್ತು ನಿನಗೆ ನಾನು ಬೈದಾಗ?
ಒಂಥರ ಅಳು ಬಂತು ನೀವು ಫೋನ್ ಕೊಟ್ಟಾಗ. ಪರವಾಗಿಲ್ಲ,
ಅದಕ್ಕೆ ಒಂದು ಕಾಂಪನ್ಸೇಷನ್ ಆಗಿ ಸ್ವಲ್ಪ ಹೊತ್ತು ಫೋನ್ ಕೊಟ್ಟಿದ್ದೆ. ಆಮೇಲೆ ನೀನು ಫೋನ್ ತುಂಬ ಯೂಸ್ ಮಾಡ್ತೀಯ ಅಂತ ಹೌದಾ?
ಚೂರು ಒಂದೇ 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 ಒಂದು ವೀಡಿಯೋ ನೋಡಿದೆ ಅಷ್ಟೇ.
ಅಲ್ಲ ಇವಾಗ
ಅಲ್ಲ, ರೆಗ್ಯುಲರ್ ಫೋನ್ ಯೂಸ್ ಮಾಡ್ತೀಯ ಅಂತ ತುಂಬ ಜನ ಮಾತಾಡ್ತಾರೆ ಇಲ್ವಾ?
ಇಲ್ಲ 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 ಇಲ್ಲ,
ಯಾಕೆ ಫೋನ್ ನೋಡಲ್ಲ?
ಓಕೆ, ನೀನು
ಯಾಕಂದ್ರೆ ಕಣ್ ಫುಲ್ ಅವತ್ತು ಫುಲ್ ಇಲ್ಲಿ ಫುಲ್ಲು ಬ್ಲ್ಯಾಕ್ ಆಗೈತೆ ಗೊತ್ತಾ
ಹಾಂ.
ಅದಕ್ಕೆ ನೋಡ್ಬಾರ್ದು ಅಲ್ವಾ?
ಅವತ್ತು.
ಹಾ.
ಹ್ಞೂ, ಅದಕ್ಕೆ ನೋಡ್ಬಾರ್ದು.
ಆ್ಯಕ್ಚುಲಿ ಇವಳಿಗೆ ಏನಂತ ಹೇಳಿದ್ರೆ ಫೋನ್ನ ನಾವು ಜಾಸ್ತಿ ಕೊಡೋದಿಲ್ಲ. ಒನ್ ಟೈಮು ಅದನ್ನು ಬಿಡ್ಸೋದಕ್ಕೂ ಒಂದು ಇದಿದೆ. ಒಂದ್ಸಲ ಕಣ್ಕಪ್ನ ಫುಲ್ಲು ಹಚ್ಚಿ ನೀನಿದು ಫೋನ್ ನೋಡಿರೋದಕ್ಕೆ ಆಗಿರೋದು ಅಂತೇಳಿ ಫುಲ್ಲು ಹತ್ತಿ ಕರೆದು ಅಲ್ಲಿಂದ ಫೋನೆಲ್ಲ ಫುಲ್ಲು ಬಂದವಳಿಗೆ.
ಕಣ್ಕೊ
ಇನ್ ಕೇಸ್ ನೋಡಬೇಕು ಅಂದರೂ ಎಲ್ಲೋ ಏನಾದರೂ ಒಂದು ಅವಳು ಕಲಿಬೇಕು ಅನ್ನೋ ಒಂದು ಪರ್ಪಸ್ ಇತ್ತು ಅಂತ ಹೇಳಿದ್ರೆ ಮಾತ್ರ ತೋರ್ಸೋದಷ್ಟೇ.
ರೇರು ಲೈಕ್ ಡ್ರಾಯಿಂಗು ಇಲ್ಲ ಪೇಪರ್ ಕ್ರಾಫ್ಟ್ ಏನಾದರೂ ಮಾಡೋದಿದ್ರೆ ನೋಡ್ಕೋತಾಳೆ.
ಹಾಂ, ಡ್ರಾಯಿಂಗು ಕ್ರಾಫ್ಟಿಂದ ಏನಾದರೂ ಇದ್ದರೆ ಓಕೆ.
ಹೌದು.
ಹ್ಮ್.
ಮತ್ತು ನಿನಗೆ ಬೈಕ್ ಓಡ್ಸೋಕೆ ಬರುತ್ತಂತೆ, ಹೌದಾ?
ಹೌದು ಹೌದು, ಸ್ಕೂಟಿ.
ಹೇಗೆ ಓಡಿಸ್ ಸ್ಕೂಟಿ ಓಡಿಸ್ತೀಯಾ?
ಹಾಂ.
ನಿನಗೆ ಇನ್ನೂ ಡಿ ಎಲ್ ಕೊಟ್ಟಿಲ್ಲ ತಾನೆ? ನೀನು ಇವಾಗ ಓಡಿಸ್ತೀನಿ ಅಂತ ಅವ್ರ ಮುಂದೆ ಹೇಳ್ದೆ ಅಲ್ವಾ? ನಿನಗೆ ಪೊಲೀಸವ್ರು ಬಂದು ಕೇಸ್ ಹಾಕಿದ್ರೆ ಏನು ಮಾಡ್ತೀಯಾ?
ಅಯ್ಯಪ್ಪ, ವರ್ಷಲ್ಲ ವರ್ಷಲ್ಲ ವರ್ಷಲ್ಲ.
ಕರ್ಕೊಂಡು ಹೋಗ್ತಾರೆ. ನಿಂಗೆ ಮರ ಹತ್ತಕ್ಕೆ ಬರುತ್ತಾ?
ಹ್ಞೂ.
ಯಾವ್ಯಾವ ಮರ ಹತ್ತಿದ್ಯಾ?
ಏ ದೊಡ್ಡೋಳು ಆಮೇಲೆ ನಾನು ಹತ್ತೀನಿ.
ಅಲ್ಲಿ ನೋಡ್ಕೊಂಡು ಮಾತಾಡು. ಸ್ವಿಮ್ಮಿಂಗ್ ಬರುತ್ತಾ?
ಹಾಂ, ಗೊತ್ತು.
ಹೌದು, ಇವಳ್ದೊಂದು ಇಂಪಾರ್ಟೆಂಟ್ ಒಂದು ವಿಷಯ ಹೇಳಬೇಕು. ಏನು ಗೊತ್ತಾ? ಹೇಳ.
ಹ್ಞೂ.
ನೀನು ಇಷ್ಟೇ ಮಾಡಿದೆ ನೀರೊಳಗೆ ಬೇಡ. ಇವಳೊಂದು ಗಬ್ಬು ಕೆಲಸ ಮಾಡಿದಾಳೆ, ಬೇಡ.
ಬೇಡ ಬೇಡ ಬೇಡ.
ಮೊನ್ನೆ ನಾವು ಸ್ವಿಮ್ಮಿಂಗ್ ಹೋಗಿದ್ವಿ, ಇವಳೊಂದು ಗಬ್ಬು ಕೆಲಸ ಮಾಡಿದಾಳೆ. ಹೇಳ.
ಸುಮ್ಮನೆ ಸ್ನಾನ ಮಾಡಿದೆ ಅಷ್ಟೇ ಅದು.
ಅಯ್ಯೋ ಅಯ್ಯೋ ಅಯ್ಯೋ,
ಹೇಳ್ಬೇಡಿ,
ನೀನು ಹೇಳು ಹೋಗ್ಲಿ ಏನ್ ಮಾಡಿದೆ ಅಂತ.
ಸುಮ್ಮನೆ ಸ್ನಾನ ಮಾಡಿದೆ ಅಷ್ಟೇ.
ಓಕೆ, ಶ್ರೇಯ, ನಿನ್ನ ಬೇಬಿ ಶ್ಯಾಮಿಲಿ ಬೇಬಿ ಶ್ಯಾಮಿಲಿ ಅಂತಾರಲ್ವಾ, ಅದು ನಿನಗೆ ಖುಷಿ ಆಗುತ್ತಾ ಬೇಜಾರಾಗುತ್ತಾ?
ತುಂಬ ಖುಷಿ.
ಯಾಕೆ ನೀನ್ ಹಂಗೆ ಇದೆಯಾ?
ಹೌದು ಹೌದು, ಆಯ್ತಾ?
ನಿನ್ನ ಊಟನ ನೀನೇ ಮಾಡ್ತೀಯಾ ಅಥವಾ ಮಮ್ಮಿ ಮಾಡಿಸ್ತಾರ ನಿಂಗೆ?
ನಾನು ಮಾಡ್ತೀನಿ.
ನೀನೇ ಮಾಡ್ತೀಯಾ? ಸುಳ್ಳು ಸುಳ್ಳು ಹೇಳ್ಬಾರ್ದು ನೀನು.
ಸುಳ್ಳಲ್ಲ ಸುಳ್ಳಲ್ಲ, ಪ್ರಾಮಿಸ್.
ನೀನು ತುಂಬಾ ಜನ ಅಷ್ಟು ಆಸೆ ಮಾಡ್ತಾರಲ್ವಾ, ನೀನು ಅವ್ರಿಗೆ ಏನು ಹೇಳೋಕೆ ಇಷ್ಟಪಡ್ತೀಯ?
ಹ್ಞೂ, ಧನ್ಯವಾದ,
ಬರೀ ಅಷ್ಟೇ ಅಲ್ಲ, ತುಂಬ ತುಂಬ ಹೇಳು.
ತುಂಬ ತುಂಬ thank you.
ಅವ್ರು ನಿಂಗೆ ಆಸೆ ಮಾಡೋದು ಕೋಪ ಬರುತ್ತೆ. ಇವಾಗ ಎಲ್ಲರೂ ಬಂದ್ಬಿಟ್ಟು ಫೋಟೋಸ್ ತೆಗೆಸ್ಕೋತಾರಲ್ವಾ ನಿನ್ನ ಹತ್ರ, ಶ್ರೀ ಒಂದು ಫೋಟೋ ಅಂತ ಹಿಂಗೆಲ್ಲ ಮಾಡ್ತಾರಲ್ವಾ, ಅವಾಗ ನೀನು ಅವ್ರಿಗೆ ಏನು ಹೇಳ್ತೀಯಾ?
ಹ್ಞೂ, I love you ಅಂತ.
I love you. ಹಾಂ, ಇವಾಗ ನಾವು ಇವಾಗ ಒಂದು ವಿಡಿಯೋ ಮಾಡಬೇಕು ಅಂತಿದ್ದೀವಿ.
ಹ್ಞೂ,
ನಮ್ಗೆ ಯಾವ್ದಾರು ಒಂದು ಕಾನ್ಸೆಪ್ಟ್ ಇದ್ರೆ ಹೇಳ್ತೀಯಾ ಹೋಗ್ಲಿ?
ಹೌದು.
ಹೇಳು ಮತ್ತೆ,
ಹೇಳು,
ಹ್ಞೂ ಹ್ಞೂ
ಏನಾದರೂ ಒಂದು ಹೇಳು, ನೀನೊಂದು ಸಣ್ಣ ಕಾನ್ಸೆಪ್ಟ್ ಹೇಳು ಹೋಗ್ಲಿ ನೋಡೋಣ.
ಕಾನ್ಸೆಪ್ಟ್ ಹೇಳು ನಮಗೆ.
ನಾನು ಅನ್ಕೊಂತ ಇರ್ತೀನಿ, ನಿಮ್ಮ ಕೈಲಿ ಜೆಮ್ಸ್ ಇರುತ್ತೆ, ಅದು ನಾನು ತಗೊಂತೀನಿ ಅಷ್ಟೇ.
ಹಾಂ ಹಾಂ, ಅಷ್ಟೇ ಸಾಕಾ ಕಾನ್ಸೆಪ್ಟು? ಓಕೆ.
ಶ್ರೀಯಂಗೆ ಐಸ್ ಕ್ರೀಮ್ ಹೊರಗಡೆ ಊಟ ಮಾಡೋದಕ್ಕೆ ಇಷ್ಟನಾ, ಮನೇಲಿ ಊಟ ಮಾಡೋಕೆ ಇಷ್ಟನಾ?
ನೀವು ಮನೇಲಿ ಇರ್ತೀರ, ಅಡುಗೆ ತಿನ್ನಕ್ಕೆ ಇಷ್ಟ.
ಹೊರಗಡೆ ತಿನ್ನೋಕೆ ಇಷ್ಟನಾ?
ಶೀಂಗೆ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಅವಳಿಗೆ ಏನೇನು ಇಷ್ಟ ಇಲ್ಲ ಅಂತ ಹೇಳ್ತೀನಿ ನೋಡಿ. ಅವಳಿಗೆ ಐಸ್ ಕ್ರೀಮ್ ಅಂದರೆ ಇಷ್ಟನೇ ಇಲ್ಲ,
ಫೋನ್ ಅಂದ್ರೆ ಇಷ್ಟನೇ ಇಲ್ಲ, ಚಾಕ್ಲೇಟ್ಸ್ ಅಂದ್ರೆ ಇಷ್ಟನೇ ಇಲ್ಲ,
ಸ್ಕೂಲಿಗೆ ಹೋಗೋದಂತೂ ಇಷ್ಟನೇ ಇಲ್ಲ ಅವಳಿಗೆ.
ಅಮ್ಮ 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 ಅಪ್ಪ, ನಾನೊಂದು ವಿಷಯ ಹೇಳ್ತೀನಿ.
ಟಿವಿ ನೋಡೋದಂದ್ರೆ
ಹೇಳು ಹೇಳು.
ನಂಗೆ ಫೋನ್ ಓದೋದಿಷ್ಟ, ಐಸ್ ಕ್ರೀಮ್ ತಿನ್ನೋದಿಷ್ಟ, ಜೆಮ್ಸ್ ತಿನ್ನೋದಿಷ್ಟ, ಐಸ್ ಕ್ರೀಮ್ ತಿನ್ನೋದು
ಮಾ
ಸ್ಕೂಲಿಗೆ ಹೋಗೋದು ಇಷ್ಟ ಇಲ್ಲ, ಸ್ಕೂಲಿಗೆ ಹೋಗೋದು ಇಷ್ಟ ಇಲ್ಲ.
ತುಂಬ ಇಷ್ಟ, ಎಲ್ಲದೂ ಇಷ್ಟ.
ಜೆಮ್ಸ್ ತಿಂದ್ರೆ ಏನಾಗುತ್ತೆ? ಜೆಮ್ಸ್ ಅಲ್ಲಿ ಏನಿರುತ್ತೆ?
ಅದು ಕಲರ್ ಕಲರ್ ಇರುತ್ತಲ್ಲ,
ಹಾಂ
ಹಾ
ಅದು ಕಲರ್ ಹಾಕಿರ್ತಾರಲ್ಲ,
ಹಾಂ
ಹಾ
ಅದಕ್ಕೆ ಅದು ಹೊಟ್ಟೆ ಒಳಗಡೆ ಫಸ್ಟೇ ಹುಳ ಇರುತ್ತೆ.
ಹಾಂ ಆ ಹುಳುಕ್ಕೆಲ್ಲ ಎಫೆಕ್ಟ್ ಆಗತ್ತೆ.
ಹಾ ಹಾ
ಹೌದು ಹೌದು, ಆ ಟೈಮ್ ಒಳಗಡೆನೆ ಹುಳ ಇರುತ್ತೆ.
ಜೇಮ್ಸ್ ಒಳಗೆ ಹುಳ ಇರತ್ತೆ.
ಹಾ ಹಾ ನೀವು ಫೋನ್ ನೋಡಿದ್ರೆ
ಫೋನ್ ನೋಡಿದ್ರೆ ಕಣ್ಲೆ
ಆಮೇಲೆ ಶ್ರೀನಿಗೆ ಸ್ಯಾರಿ ಉಡೋದಂದ್ರೆ ಇಷ್ಟನೇ ಇಲ್ಲ.
ಅಪ್ಪ ಸ್ಯಾರಿ ಹೊಡೆದ್ರೆ ಇಷ್ಟಪ್ಪ.
ಇಷ್ಟನೇ. ಓಕೆ, ನೀನು ಯಾರು ಸ್ಯಾರಿ ಜಾಸ್ತಿ ಉಡ್ಕೋತೀಯಾ?
ರೆಡ್ ರೆಡ್ ಚೂರಿದ್ದಾರೆ.
ಹಾಂ, ರೆಡ್ ಕಲರ್ ಚೂಡಿದಾರೆ.
ಚೂಡಿದಾರ್ ಚೂಡಿದಾರ್ ವೇರ್ಲ
ಆ್ಯಕ್ಚುಲಿ ಮನೆಗೆ ಯಾವ್ದಾರು ಹೊಸ ಬಟ್ಟೆ ಬಂತಂದರೆ ಫಸ್ಟ್ ಹಾಕೊಂಡು ಟ್ರಯಲ್ ತೋರಿಸಿ ಇವಳು ಅಲ್ವಾ?
ಹಾಂ
ಓ, ಓದಬೇಕು,
ಅಲ್ವಾ?
ಹ್ಞೂ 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 ಹ್ಞೂ
ಡ್ಯಾನ್ಸ್ ಮಾಡಬೇಕು, ಆ್ಯಕ್ಟ್ ಮಾಡಬೇಕು, ಸಾಂಗ್ ಆಡಬೇಕು, ಓಕೆನಾ? ಸಾಂಗ್ ಆಡ್ತೀಯ ಯಾವ್ದಾರ ಒಂದು? ಯಾವ್ದು ಆಡ್ಸ?
Ready, one two three.
ಇದು ಬರ ಇದು ಬರ.
ಆತ್ಮಾರಾಮ ಅಮ್ಮ ವೆರ್ನಮ್ಮ
ಆತ್ಮ ರಾಮ ಆನಂದ ರಮಣ, ಆತ್ಮ ರಾಮ ಆನಂದ ರಮಣ, ಅಚ್ಯುತ ಕೇಶವ ಹರಿನಾರಾಯಣ, ಅಚ್ಯುತ ಕೇಶವ ಹರಿನಾರಾಯಣ, ಭವ ಕರಿಹರಣ ವಂದಿತ ಚರಣ, ಭವ್ಯ ಕರಿಹರಣ ವಂದಿತ ಚರಣ, ರಘುಕುಲ ರೋಚನ ರಾವೇರ ಲೋಚನ.
ಶರಿಗೆ ಬರ.
ಆದ ಅಷ್ಟ.
ಓಕೆ ಶ್ರೇಯಾ, ಒಂದು ಎರಡು ಚೆನ್ನಾಗಿ ಹೇಳ್ತೀಯ.
ಓಕೆ, ಹಾಂ ಹಾಂ ಒಂದು ಎರಡು ಹೇಳು.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಅಮ್ಮ ಕೊಡ್ಚೆ ಬರೆಯೋ ಬರೆಯೋ,
ಓ, ಒಂಬತ್ತು
ಒಂಬತ್ತು ಹತ್ತು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾಲ್ಕು ಹದಿನಾರು ಹದಿನಾರು.
ಹದಿನಾರು
ಈಗ ಸಂಡೆ ಮಂಡೇನ ಕನ್ನಡದಲ್ಲಿ ಹೇಳಪ್ಪ ನೋಡೋಣ.
ಭಾನುವಾರ.
ಭಾನುವಾರ, ಸೋಮವಾರ, ಶುಕ್ರವಾರ, March, April, June, May, July, August.
ಯಾರು ತಪ್ಪು ತಿಳ್ಕೊಬಿಡಿ, ಶ್ರೀಯಾ ಇನ್ನು ಎಲ್ ಕೆ ಜಿ ಇವಾಗ ಸ್ಟಾರ್ಟ್ ಆಗ್ತಿದೆ ಅವಳಿಗೆ, ಹಾಗಾಗ್ಬಿಟ್ಟು ಅದೆಲ್ಲ ಏನೂ ಸರಿಯಾಗಿ ಗೊತ್ತಿಲ್ಲ. ಬಟ್ ಅದನ್ನೇ ಇಂಗ್ಲೀಷ್ನಲ್ಲಿ ಹೇಳ್ತಾಳೆ, ಇನ್ನು ನೆಕ್ಸ್ಟ್ ಎಲ್ಲ ಪ್ರಾಕ್ಟೀಸ್ ಆಗುತ್ತೆ ಅಲ್ವಾ? ಜನವರಿ ಫೆಬ್ರವರಿ ಹೇಳಮ್ಮ ಹೋಗ್ಲಿ.
January, February, March, April, June, May, July, August, May, June, May.
ಹಾಂ
I I
Appu ಹಿಂಗೆಲ್ಲ ಹೇಳ್ಬೇಡ್ವ ನೀನು.
ಬೆಂಡೆಕಾಯಿ
ತೊಂಡೆಕಾಯಿ ಬೆಂಡೆಕಾಯಿ.
ತೊಂಡೆಕಾಯಿ ಬೆಂಡೆಕಾಯಿ
ಇಪ್ಪಪ್ಪರ ಫಸ್ಟಿನ. ಹಾಂ
ಹಾಂ
ತೊಂಡೆಕಾಯಿ ಬೆಂಡೆಕಾಯಿ ತೋಟದಲ್ಲಿದೆ, ಬೆಲ್ಲ ಬೆಲ್ಲ ಒಂದೇ ಒಂದೇ ದಬ್ಬದಲ್ಲಿದೆ.
ಓಕೆ ಶ್ರೇಯಾ, ದೇವಸ್ಥಾನಗಳಿಗೆ ಹೋಗ್ತೀಯ ಅಲ್ವಾ? ಯಾವ ದೇವಸ್ಥಾನ ತುಂಬಾ ಇಷ್ಟ ನಿನಗೆ?
ನನಗೆ ಕೃಷ್ಣ
ಕೃಷ್ಣ.
ಕೃಷ್ಣ.
ಹ್ಞೂ
ಯಾಕೆ?
ಕೃಷ್ಣ ನನ್ನ ಕಾಲು ಗಾಯ ಆದಾಗ ಅವನೇ ಕಾಪಾಡಿದ್ದು.
ಹೆಂಗೆ?
ನಾನು ಬಿದ್ದಾಗ ಅವನೇ ಬಿದ್ದಿದ್ದಾನೆ.
ಹೌದಾ?
ಹ್ಞೂ
ಕೃಷ್ಣ ದೇವ್ರ ಅದಕ್ಕೆ ಇಷ್ಟನಾ? ಹೆಂಗ್ ಬಿದ್ದೆ?
ನಾನು ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಕೂತ್ಕೊಂಡಿದ್ದೆ ಆಯ್ತಾ?
ಹ್ಮ್ ಹ್ಮ್
ನೀವು ಅವರಿಬ್ಬರ ಜೊತೆ ಮಾತಾಡ್ತಿದ್ರಿ ಆಯ್ತಾ?
ಹ್ಮ್ ಹ್ಮ್
ಆಮೇಲೆ ಅದು ಬೀಳ್ತಿದೆ, ಫೋನಲ್ಲಿ ನಿಮ್ಮ ಕಣ್ಣಲ್ಲಿ ಕಾಣಿಸ್ತಿದ್ದ, ಅವರೇ ಕಾಣಿಸ್ತಿರೋ ನಿಮ್ಮ ಕಣ್ಣಲ್ಲಿ ಬೇರೆ ಅವರಿಬ್ರೆ ಆಯ್ತಾ?
ಹ್ಮ್ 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 ಹ್ಮ್
ಆಮೇಲೆ ಬಿದ್ದ ಅಮ್ಮ ಕಾಲು ಇದು ಸಿಮಾ ಅಂತ ಹೇಳ್ತಾರೆ, ಹೋಗಿಸ್ತೀ ಹೋಗಿಸ್ತೀ ಅಂತ ನೀವು ಹೇಳ್ತಿರೋದು.
ಹ್ಮ್ ಹ್ಮ್
ಅದಕ್ಕೆ ನೀವು ಕಾಲು ಅಯ್ಯೋ ಶ್ರೀಯಾ ಅಂತ ಹೇಳಿ ಫೋನ್ ಅವರಿಬ್ಬರನ್ನು ಬಿ ಇಟ್ಟು ಡೈರೆಕ್ಟ್ ಕಾಲ್ ಮಾಡಿ ಹೇಳಿದ್ರೆ, ಆಮೇಲೆ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ರಿ ಅಷ್ಟೇ.
ಹ್ಮ್ ಹ್ಮ್ ಅಷ್ಟೇ. ಸೊ ಅವಳ ಕಾಲು ಸೇವ್ ಮಾಡಿದ್ದು ಕೃಷ್ಣ ಅನ್ನೋದು, ಹಾಗಾಗಿ ಅವಳಿಗೆ ಕೃಷ್ಣ ಅಂದ್ರೆ ಪರ್ಸ್ನಲಿ ಇಷ್ಟ.
ಕಾಲಿಗೆ ಒಂದ್ಸಲ ಸೇ ಕೃಷ್ಣನ್ ದೇವರು. ಹ್ಮ್. ಒಂದು ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಸೈಡ್ನಲ್ಲಿ ಕುತ್ಕೊಂಡಿದ್ಲು,
ಹೌದು,
ಅದು ಬೆಂಡಾಗಿ
ಅದು ಬೆಂಡಾಗಿ ಇವಳ ಮೇಲೆ ಬಿದ್ದ್ಬಿಡ್ತದು. ಅವಳು ಬೀಳಕ್ಕೂ ಅದು ಸ್ವಲ್ಪ ಕೃಷ್ಣನ್ ದೇವ್ರದೊಂದು ವಿಗ್ರಹ ಇತ್ತು, ಅದ್ರ ಮೇಲೆ ಬಿತ್ತು ಡ್ರೆಸ್ಸಿಂಗ್ ಟೇಬಲ್. ಇವಳು ಕಾಲ್ ಫುಲ್ಲು ಲಾಕ್ ಆಗ್ಬಿಟ್ಟಿತ್ತು. ಹಂಗಾಗ್ಬಿಟ್ಟು ಇವಳಿಗೆ ಕೃಷ್ಣನ್ ಕಂಡ್ರೆ ಒಂಚೂರು
ಇಷ್ಟ.
ಇಷ್ಟ.
ಇಷ್ಟ. ಇಲ್ಲ ಅಂದಿದ್ರೆ ಅವತ್ತು ಇವಳ ಕಾಲೇನೋ ಒಂದು ಆಗಿರೋದು ಮಾತ್ರ.
ನನ್ ಕಾಲು ಅಂತಲ್ಲ, ನನ್ನ ಮಗಳೇ ಅವತ್ತು ಇರ್ತಾ ಇರ್ಲಿಲ್ಲ.
ಹ್ಮ್, ನಿಜ.
ಒಂದು ಇನ್ಸಿಡೆಂಟ್ ಇಂದ ನನ್ನ ಮಗಳು ಇರ್ತಾನೆ ಇರ್ಲಿಲ್ಲ. ಕೈಯಲ್ಲಿ ಎಷ್ಟಾಗುತ್ತೆ.
ಫುಲ್ ಇಲ್ಲಿ ಫುಲ್ಲು ಗೀಚ್ಕೊಂತ ಇತ್ತು ಇಲ್ಲಿ ಫುಲ್ಲು.
ಈಗಲೂ ಅದು ಮಾರ್ಕ್ ಹಾಗೇ ಇದೆ, ಅದು ಇಲ್ಲಿದೆ, ಹಾಗೆ ಇದೆ. ಇದು ಫುಲ್ಲು ಇದಾಗ್ಬಿಟ್ಟಿತ್ತು ಪೂರ್ತಿ.
ಸೊ ಅದೊಂದು ಇನ್ಸಿಡೆಂಟ್ ಇಂದ ತುಂಬಾ ಕಲ್ತ್ಕೊಂಡಿದೀವಿ ನಾವಂತೂ.
ಹೌದು ಹೌದು. ಅಂದ್ರೆ ನೀನು ಅಲ್ಲೇ ಇದ್ದೆ,
ನಾನಿದ್ದು ಆ ಡ್ರೆಸ್ಸಿಂಗ್ ಟೇಬಲ್ನ ಎಷ್ಟು
ಮಮ್ಮಿ
ಹಿಡ್ಕೊಂಡೆ.
ಪುಷ್ ಮಾಡಕ್ಕಾಗ.
ಆ ಚೇರ್ ಮೇಲೆ ಮಲ್ಕೊಂಡಿದ್ರು.
ಹ್ಮ್ ನೀನ್ ತರ್ಲೆ ಮಾಡ್ತಾ ಇದ್ದೆ, ತರ್ಲೆ
ಹ್ಮ್
ತರ್ಲೇ ಅಂದ್ರೆ ತರ್ಲೆ
ಮಾಡಿ ಒಂದ್ ಅಮಾವಾಸ್ಯೆ ತಂದೆ.
ನೀವು ಅವಾಗ ನಾನು ಹಾಸ್ಪಿಟಲ್ಗೆ ಹೋಗಿದ್ರೆ ನಿಮ್ಮ ಮಮ್ಮಿ ಅವು ಅಂತ ಅಳ್ತಾ ಇದ್ರು.
ಮನೆಯಲ್ಲಿ.
ಅಳೋದ ಬಂಗಾರ, ಅವತ್ತೇನಾದ್ರೂ ಆಗಿದ್ದಿದ್ರೆ ಇವತ್ತು ಹಿಂಗ್ ಕೂತ್ ಮಾತಾಡಕ್ ಇದೆಯಾ ಶ್ರೇಯಾ?
ಮಾತಾಡಕ ಅದನ್ನ ನಡೀತಾನೇ ಇಲ್ಲ, ನಡೀತಾನೇ ಇಲ್ಲ,
ಯಪ್ಪ, ಜೀವ ಬಿಡ್ತೀವಿ ಮಾತ್ರ ಇವಳು ಅಂದ್ರೆ.
ಬರೀ ನಡೀತೀನಿ, ನಡೀತಿಲ್ಲ, ಬರೀ ಇಟ್ಕೊಂತ ಇದೆ ದಾರಿ.
ಓಕೆ ಕಂದಮ್ಮ, ನಿಂಗೆ ಇನ್ನೊಂದು
ಓ, ಇವಳು ನಡಿಯೋದಿಕ್ ಆಗ್ತಿಲ್ಲ ಅಂತ ಹೇಳ್ತಾ ಇರೋದು.
ಅಲ್ಲಪ್ಪ.
ಓಕೆ ಓಕೆ.
ಶ್ರೇಯಾ, ನೀನು ಎಲ್ಲಾ ವಿಡಿಯೋಸಲ್ಲೂ ನಂಗೆ ತಮ್ಮ ಪಾಪು ಬೇಡ ತಂಗಿ ಪಾಪು ಬೇಡ ಅಂತ ಕೂಗಾಡ್ತೀಯಲ್ವಾ, ಏನಕ್ಕೆ, ಏನ್ ರೀಸನ್ ನೀನು ತಮ್ಮ ಪಾಪು ತಂಗಿ ಪಾಪು ಬೇಡ ಅನ್ನೋದು?
ಹ್ಮ್ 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 ನಾನು ಮಲ್ಕೊಂಡಿರ್ತೀನಿ, ಹ್ಯಾಂಡ್ ತಗೊಂಡು ಹಿಂಗೆಲ್ಲ ಮಾಡಿಬಿಡ್ತಾರೆ.
ಹ
ಅದಕ್ಕೆ ಅದಕ್ಕೆ ಬೇಡ, ಹುಡುಗಿ ಪಾಪ ಸಾಕು ನಂಗೆ, ನನ್ನ ಥರನೇ ಇರುತ್ತೆ, ಸೇಮ್ ಸೇಮ್.
ಅದಕ್ಕೆ ನಿನ್ ತರ ನಿನ್ ತರನಾ? ನಿನ್ ತರ ಇರಲ್ಲ.
ಈಗ ನೀನ್ ಇವಾಗ ಹೊರಗಡೆ ಹೋಗ್ತಾ ಇರ್ತೀಯ ಅನ್ಕೋ, ನಿಂಗೆ ಯಾರಾದ್ರೂ ಇವಾಗ ಜಗಳ ಮಾಡಿದ್ರು ಅನ್ಕೋ, ಅವಾಗ ಫೈಟಿಂಗ್ ಮಾಡಕ್ಕೆ ಹುಡ್ಗ ಪಾಪು ಇದ್ರೆ ಸರಿ ತಾನೆ?
ಹಾಂ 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 ಏ ನಾನು ಹಿಂಗೆಲ್ಲ ಮಾಡ್ತೀನಿ.
ನೀನೇ ಫೈಟ್ ಮಾಡ್ಬಿಡ್ತೀಯ?
ಹ್ಞೂ
ಸೊ ಹುಡ್ಗ ಪಾಪು ಬೇಡ ನಿನ್ಗೆ,
ಬೇಡ.
ಹೌದು,
ಹುಡುಗಿ ಪಾಪ ಬೇಬಿ ಶ್ಯಾಮಿಲಿ ತರನಿದ್ರೆ ಮತ್ತೆ ಎಲ್ಲರೂ ಅದನ್ನ ಮುದ್ದು ಮಾಡಿದ್ರೆ,
ನಿನ್ನ ಮುದ್ ಮಾಡಲ್ಲ ಮತ್ತೆ.
ನಾನು ಡ್ಯಾಡಿ ಬಂದು ಮಾಡ್ತೀನಿ
ಅಯ್ಯೋ,
ನಡಿ ಮುದ್ ಮಾಡ್ತೀರಾ?
ಡ್ಯಾಡಿ ಮುದ್ದು ಮಾಡಿದ್ರೆ ಸಾಕಾ?
ಸರಿ.
ಜಾಸ್ತಿ ಮುದ್ದು ಮಾಡೋದು ಯಾರು ನಿನಗೆ?
ಹಾಂ, ನೀವೇ.
ಮಮ್ಮಿ ಮಾಡಲ್ಲ?
ಮಮ್ಮಿನೂ ಮಾಡ್ತಾರೆ, ಡ್ಯಾಡಿನೂ ಮಾಡ್ತಾರೆ.
Mummy.
Mummy mummy mummy.
ಮಮ್ಮಿ ಮತ್ ಮಾಡೋದು ಅಲ್ಲ ಭೀಮಾ.
I love you ಮಾ.
I love you so much.
ಹ್ಞೂ
ಅಯ್ಯೋ, ಅವಳೇ ನಿಮ್ಮನ್ನು ಮುದ್ದು ಮಾಡ್ತಿದ್ದಾಳೆ. ಸಿನಿಮಾದಲ್ಲಿ ಆಕ್ಟ್ ಮಾಡ್ತಿದ್ದೀಯಲ್ಲ, ಸಿನಿಮಾ ಮತ್ತೆ ಸ್ಕೂಲ್ ಹೇಗೆ ಮೇಂಟೈನ್ ಮಾಡ್ತೀಯಾ?
ಹ್ಞೂ
ಕಷ್ಟ ಆಗೋದಿಲ್ವಾ?
ಕಷ್ಟ ಆಗಲ್ಲ
ಹೆಂಗೆ?
ಅದು, ಇಷ್ಟ ಅಲ್ಲ ಅದು ನನಗೆ,
ಹ್ಮ್.
ಹ್ಮ್.
ಅದಕ್ಕೋಸ್ಕರ ಕಷ್ಟ ಆಗಲ್ಲ.
ವಾವ್, what ಆನ್ಸರ್ ಅಲ್ವಾ?
ಅವಳಿಗೆ ಇಷ್ಟ ಅಲ್ವಾ, ಅದಕ್ಕೆ ಕಷ್ಟ ಆಗಲ್ಲ.
ಅದಕ್ಕೆ ಕಷ್ಟ ಆಗಲ್ಲ. Super answer.
ಎರಡೂ ಇಷ್ಟ, ಸ್ಕೂಲು ಇಷ್ಟ, ಆಕ್ಟಿಂಗು ಇಷ್ಟ.
ಹ್ಞೂ
ಇಂಟರ್ವ್ಯೂ ಮಾತ್ರ ಕಷ್ಟ.
ಒಂದೇ ಸೆಟ್ ಕೂದ್ಲಿಗೆ ಭಯಂಕರ ಕಷ್ಟ ನಮ್ಮ ಮಕ್ಕಳಿಗೆ.
ಹ್ಞೂ
ಶ್ರೇಯಾ, ನಿನಗೆ ಇವಾಗ ಲಾಂಗ್ ಜರ್ನಿ ಹೋಗೋದು ಇಷ್ಟನಾ ಅಥವಾ ಮನೆಯಿಂದ ಅಂಗಡಿಗೆ ಹೋಗೋದು ಅಷ್ಟೇ ಇಷ್ಟನಾ?
ಹೌದು, ಮನೆಯಿಂದ ಅಂಗಡಿಗೆ ಹೋಗ
ಯಾಕೆ ಪುರ್ಕ್ ತಿಂಡಿ ಸಿಗುತ್ತಲ್ಲ ಅಂತ ಅದಕ್ಕೆ.
ಲ್ಯಾಪ್ಟಾಪ್ ಹಾಕೊಡ್ತೀರಾ ಅಂತ ಹಿಂಗೆಲ್ಲ ಆಟಾಡೋದು, ಗೇಮ್ ಎಲ್ಲ ಹಾಕೊಡ್ತೀರಾ ತುಂಬ.
ಅಯ್ಯೋ, ನಾನೇನು ಹಾಕೊಡಲ್ಲ ಇನ್ಮೇಲೆ, ಹೋಗು.
ಅವಾಗ ಇಲ್ಲಿಂದ ರೈಡ್ ಹೋಗೋದು ಇಷ್ಟ.
ರೈಡ್ ಹೋಗೋದಿಷ್ಟ, ಬೈಕಲ್ಲಿ ಹೋಗೋಕೆ ಇಷ್ಟ.
ರೈಡ್ ಹೋಗೋದು ಇಷ್ಟ. ಬೈಕಲ್ಲಿ ರೈಡ್ ಹೋಗೋದು ಇಷ್ಟನಾ ನಿನಗೆ, ಕಾರಲ್ಲಿ ರೈಡ್ ಹೋಗೋದು ಇಷ್ಟನಾ?
ಬೈಕ್ ಇಂಟರ್ಸೆಪ್ಟರ್.
ಬೈಕ್ ಇಷ್ಟನಾ? ಓಕೆ ಮಾ.
ಇಂಟರ್ಸೆಪ್ಟರ್. ಹೆಲ್ಮೆಟ್ ಇದೆಯಾ ನಿಂದು?
ಹೌದು ಹೌದು, White pink ಮೆಂಕ್ಸ್.
ಯಾವ ಕಲರು? White pink?
ನಿನ್ ಫೇವ್ರೆಟ್ ಕಲರ್ ಯಾವುದು?
ನನಗೆ ಬ್ಲೂ.
ಫೇವ್ರೆಟ್ ಫುಡ್ ಯಾವುದು?
ಮ್ಯಾಂಗೋ.
ಫುಡ್ಡು.
ಫುಡ್ಡ ಮ್ಯಾಗಿ.
ಹ್ಞೂ. ಮ್ಯಾಗಿ പറയാൻ പാടില്ല.
ಮೊಸರನ್ನ.
ಮೊಸರನ್ನ ತಿಂದ್ರೆ ತುಂಬಾ ಬೆಳ್ಳಗಾಗ್ತಾರಂತ, ಹೌದಾ?
ಹೌದು, ಬೆಳ್ಳಗೆ ಹಾಕ್ತಾರೆ, ನಂತರ ಮಳ ಅಕ್ಷಣ ಹಾಕ್ತಾರೆ.
ಅಯ್ಯೋ ಲಕ್ಷಣ,
ಲಕ್ಷಣ.
ಇದೆಲ್ಲ ಯಾರು ಹೇಳ್ಕೊಟ್ಟಿದ್ ನಿನಗೆ?
ನಂಗೆ ಗೊತ್ತು.
ನಿಂಗೆ ಗೊತ್ತಾ? ಮತ್ತೆ ತುಂಬಾ ಜನ ಮಾತಾಡ್ತಾರೆ ನಿನಗೆ ಎಲ್ಲದು ಹೇಳ್ಕೊಟ್ಟು ಹೇಳ್ಕೊಟ್ಟು ಮಾಡಿಸ್ತಾರೆ ಅಂತ ಹೇಳ್ಬಿಟ್ಟು, ಹೌದಾ?
ಇಲ್ಲ ಇಲ್ಲ, ಪ್ರಾಮಿಸ್, ಇಲ್ಲ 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 ಇಲ್ಲ.
ಇಲ್ವಾ? ಮತ್ತೆ ಹೌದು, ಇದೆಲ್ಲ ಹೇಗೆ, ಯಾರು ನಿನ್ ಮೆದ್ಲೊಳಗಡೆ ಕುತ್ಕೊಂಡು ಹೇಳ್ಕೊಡ್ತಾರೆ ಹಿಂಗಿಂಗೆ ಮಾತಾಡು ಹಿಂಗಿಂಗೆ ಮಾತಾಡು ಅಂತೇಳಿ?
ನನಗೆ ಸ್ವಾಮಿ, ಈ ಸ್ವಾಮಿ, ಬಿಸಿಲು ಸ್ವಾಮಿ,
ಸಾಮಿ? ಯಾವ ಸಾಮಿ? ಬಿಸಿಲು ಸಾಮಿ.
ಬಿಸಿಲು ಸ್ವಾಮಿ.
ನಿನ್ ಫೇವ್ರೇಟ್ ಅನಿಮಲ್ ಯಾವುದು?
ಮಂಕಿ.
ಮಂಕಿನಾ?
ಕರೆಕ್ಟ್.
ನಾನೆಲ್ಲ ಮಮ್ಮಿ ಅಂತ ಅನ್ಕೊಂಡೆ.
ಮಮ್ಮಿ ಅನಿಮಲ್ಲ ಪಾಪ.
ಅಮ್ಮ, ನಾನು ಮಂಕಿ ಪರ್ನಿಮ್ಮ.
ನನ್ನ ಪರ.
ಅಮ್ಮ ಬೇಜಾರಾಕಲ್ಲ.
ಓಕೆ, ಆಮೇಲೆ
ಡೈಲಿ ರೋಟೀನ್ ಏನ್ ನಿಂದು ಬೆಳಗ್ಗೆ ಎದ್ದು?
ಏನೇನ್ ಮಾಡ್ತೀಯ ಬೆಳಗ್ಗೆ?
ಬ್ರಷ್ ಮಾಡ್ತೀನಿ, ಫೇಸ್ ವಾಶ್ ಮಾಡ್ತೀನಿ, ಸ್ನಾನ ಮಾಡ್ತೀನಿ, ಜ್ಯೂಸ್ ಕುಡಿತೀನಿ, ಆಮೇಲೆ ಊಟ ತಿಂತೀನಿ, ಆಮೇಲೆ ನೀರು ಕುಡಿತೀನಿ, ಪೇಪರ್ನೆಲ್ಲ ಡಸ್ಟ್ಬಿನ್ಗೆ ಹಾಕ್ತೀನಿ, ಎಲ್ಲ ಮಾಡ್ತೀನಿ.
ಮಮ್ಮಿಗೆ ಹೆಲ್ಪ್
ಆ, ಆಮೇಲೆ ಅಪ್ಪನಿಗೆ ರಾಕೆಟ್ ಮಾಡ್ಕೊಡು ರಾಕೆಟ್ ಮಾಡ್ಕೊಡು ಅಂತ ಪ್ರಾಣ ತಿಂತೀಯಾ?
ಮಮ್ಮಿ
ಡ್ರಾಯಿಂಗ್ ಹಾಕೊಡು ಡ್ರಾಯಿಂಗ್ ಹಾಕೊಡು ಅಂತೇಳಿ ಜೀವ ತಿಂತೀಯಾ?
ಅದೆಲ್ಲ
ಆ? ಆಮೇಲೆ ಬೆಡ್ಶೀಟು ಗಿಶೀಟು ಎಲ್ಲ ಮಡ್ಚಕ್ಕೆಲ್ಲ ಹೆಲ್ಪ್ ಮಾಡಲ್ವಾ?
ಹೌದು, ಅದೆಲ್ಲ ಮಾಡ್ತೀನಿ.
ಯಾಕೆ ಮಾಡ್ತೀಯಮ್ಮ?
ಹಾ, ಮತ್ತೆ
ಯಾಕಂದ್ರೆ ಮಮ್ಮಿ ನಂಗೆ ಜೀವ,
ಯೋ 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 ಯೋ.
ಅಯ್ಯೋ,
ಯಾರೇ ಅಂದರೆ ಒಂಚೂರು ಜೀವನ ಇಲ್ಲ.
ಇದು ಹೆದರಿಕೆಯಿಂದ ಬಂದಿದ್ ಪ್ರೀತಿನ ಇಲ್ಲ ಮನ್ಸ್ಫೂರ್ತಿಯಾಗಿ ಬಂದಿದ್ ಪ್ರೀತಿನ?
ಮನ್ಸ್ಫೂರ್ತಿ.
ಎಲ್ಲಿದೆ ಮನಸ್ಸು?
ಮನ್ಸ ಹಾಟ್.
ಆರ್ಟ್ ಆ ಕಡೆ ಇರೋದು.
ಹಾಟ್ ಇಲ್ಲಿ ಇಲ್ಲಿ
ಹಾರ್ಟಲ್ಲಿ ಏನೆಲ್ಲ ಇದೆ?
ಎಲ್ಲ ಇದಾವೆ ಮಮ್ಮಿ ಪ್ರೀತಿ ಎಲ್ಲ ಇದೆ.
ಅವ್ವ ರಕ್ಷಿ ಇವಳೆ.
ಮಮ್ಮಿ ಪ್ರೀತಿ ಅಲ್ಲ, ಡ್ಯಾಡಿ ಪ್ರೀತಿ? ಮಮ್ಮಿ ಬೈದಾಗ ಏನ್ ಅನ್ಸುತ್ತೆ ನಿಂಗೆ?
ಮಮ್ಮಿ ಬೈದಾಗ ಮಮ್ಮಿನ ಇಷ್ಟ ಅನ್ಸುತ್ತೆ, ಪರವಾಗಿಲ್ಲ.
ಹೌದಾ? ಸರಿ, ನಿಂಗೆ ಕನ್ನಡ ಇಂಡಸ್ಟ್ರಿಲಿ ಆ್ಯಕ್ಟ್ ಮಾಡ್ಬೇಕು ಅನ್ನೋ ಆಸೆ ಇದೆಯಾ?
ಹ್ಮ್ ಆಸೆ ಇದೆ
ಕನ್ನಡ ಕನ್ನಡದಲ್ಲಿ ಯಾವ ಮೂವಿ ಇಷ್ಟ ನಿನಗೆ?
ನನಗೆ. ಅಪ್ಪು.
ಅಪ್ಪು ಇಷ್ಟ, ಓಕೆ. ಯಾವ ಮೂವಿ ಇಷ್ಟ?
ಕಾಂತಾರ.
ಅಯ್ಯೋ
ಕಾಂತಾರ.
ಹ್ಞೂ ಆಮೇಲೆ G S cinema.
ಆಮೇಲೆ
Jio cinema.
Jio Cinema. ಕಾಂತಾರದಲ್ಲಿ ಸಾಮಿ ಬಂದ್ಬಿಟ್ಟು ಹೇಗ್ ಸೌಂಡ್ ಮಾಡುತ್ತೆ?
ಓ ಅಂತ.
ಹೌದಾ?
ಅವಾಗ
ಕಾಂತಾರದಲ್ಲಿ ಏನು
ಹ್ಞೂ
ಅವಾಗ ನಿನಗೆ ಕಾಂತಾರ ಸ್ಟೋರಿ ಹೇಳ್ತೀಯ ನೀನು? ಸ್ವಲ್ಪ ಹೇಳಿ ನೋಡೋಣ. ಗೊತ್ತಿಲ್ಲ, ಮರ್ತೋಗಿದ್ಯಾ?
ಪಾಪ ಗೊತ್ತಿಲ್ಲ, ಮರ್ತೋಗಿದ್ದೇನೆ ಅದನ್ನು. ಚಿಕ್ಕ ಪಾಪ ಇದ್ದಾಗ ನೋಡ್ತಿದ್ದೆ ತಾನೆ, ಅದಕ್ಕೆ
ಅದಕ್ಕೆ.
ಥಿಯೇಟರ್ಗೆ ಹೋಗ್ಬಿಟ್ಟು ಕಾಂತಾರ ಮೂವಿನ ಶ್ರೇಯಾ ಅವಳು ಎರಡು ವರ್ಷ ಇರ್ಬೇಕಾದ್ರೆ, ಎರಡು ವರ್ಷ ಇರ್ಬೇಕಂದ್ರೆ ಮೂರು ವರ್ಷ ಇರ್ಬೇಕಾದ್ರೆ ಒಂದ್ ಎಂಟು
ಹಾಂ ಹ್ಞೂ ಮೂರು ವರ್ಷ ಮೂರು ವರ್ಷ
ನೋಡಿದ್ದೀನಿ.
ಸಲ ಥಿಯೇಟರಲ್ಲೇ ನೋಡಿದೀವಿ.
ಹಾಂ ಹೌದು. ಹಂಗಾಗಿ ಅವಳಿಗೆ ತುಂಬ ಫೇವ್ರೇಟ್.
ಆಮೇಲೆ ಡ್ಯಾಡಿ ಲಾಕ್ಟಾಪಲ್ಲೂ ನೋಡಿದ್ದೀನಿ ಒಂಚೂರು.
ಹೌದು, ಡ್ಯಾಡಿ ಲ್ಯಾಪ್ಟಾಪ್ನಲ್ಲಿ ತುಂಬ ಸಲ ನೋಡಿದ್ದೀನಿ. ಡ್ಯಾನ್ಸ್ ಮಾಡ್ತೀವಿ ಹೋಗ್ಲಿ ಒಂದು. ಹಾಂ ರಕ್ಷಿ, ಹಾಚಿ ಚಂದನ ಕಟ್ಟಿ ಮಾಡ್ಸನ್ವಾ?
ಹಾ, ಅದೊಂದು ಅದೊಂದೇ ಎನರ್ಜಿ ಇಲ್ಲ. ಬೀಳ್ತಿಲ್ಲ ಹಾಕಿದ್ರೆ ಚಂದತಿ ಹಾಕು,
ಹಾಕಂದಳು
ಇನ್ನರ್ಜಿ ಹಾಕು. ಉಡುಪೆ ಕುಳಿತಿದ್ದಲ್ಲ.
ಮದಿಮಾ.
ಹಾ, ಹೋಗಿದೆ ಇಲ್ಲಿ.
ಡಿಜಿಟಲ್ ಬರಕ್ಕೆ ಮುಂಚೆ ಎಲ್ಲ ಸಿನಿಮಾನೂ ಈ ನೆಗೆಟಿವ್ ಅಲ್ಲಿ ಆಗ್ತಾ ಇತ್ತು. ಸಿನಿಮಾ ಅಂದ್ರೇ ನೆಗೆಟಿವ್ ಅನ್ನೋ ಕಾಲ ಆಯಿತು. ಈಗ ಕಾಲ ಬದಲಾಗಿದೆ, ನೆಗೆಟಿವ್ ಇಂದ ಡಿಜಿಟಲ್ ಆಗಿದೆ, ನೆಗೆಟಿವ್ ನ್ಯೂಸಿಂದ ಪಾಸಿಟಿವ್ ನ್ಯೂಸ್ಗೆ ಬದಲಾಗಿದೆ. ಅದೇ Positive Picture ಯೂಟ್ಯೂಬ್ ಚಾನಲ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ.